ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ ಎಸ್ ಎರಡನೆಯ ರೂಪನಾತ್ಮಕ ಪರೀಕ್ಷೆ ಅಂತಾರೆ, ಎರಡನೇ ಸಾಧನಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆಲ್ರೆಡಿ ನಾನು ಕನ್ನಡ ಕ್ವಶನ್ ಪೇಪರನ್ನು ಸಹಿತ ಪೋಸ್ಟನ್ನು ಮಾಡಿದ್ದೆ. ಇದು ಜಸ್ಟ್ ಮಾಡೆಲ್ ಕ್ವಶನ್ ಪೇಪರ್ ಅಂತ ತಿಳ್ಕೊಂಡು ಪ್ರಿಪ್ರೇಷನನ್ನು ಮಾಡಿ ಅಂತ ಹೇಳ್ತಾ, ಸೊ ಇದರ ಕೀ ಆನ್ಸರ್ಸನ್ನು ಬೇಕಾದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರನ್ನು ಮಾಡ್ತೀನಿ. ಆಲ್ರೆಡಿ ಒಂಬತ್ತನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ಲಿಂಕ್ಗಳನ್ನು ನಾನು ಕೊಟ್ಟಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನವಿ ಕಕ್ಷಾ ಹಿಂದಿ ಪಾಠ ಪ್ರಶ್ನೋತ್ತರ ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ಶುರು ಮಾಡೋಣ ಕ್ವಶನ್ ಪೇಪರ್ ಹೇಗಿದೆ ಅಂತ. ಪ್ರಶ್ನೆ ಪತ್ರಿಕೆಯ ಮುಖ್ಯ ಭಾಗದಲ್ಲಿ ಫಸ್ಟಲ್ಲಿರ್ತಕ್ಕಂಥದ್ದು ವ್ಯಾಕರಣದಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಿಮ್ನಲಿಖಿತ ಪ್ರಶ್ನೋं के लिए चार चार विकल्प सुझाए गए हैं, उनमें से सही विकल्प चुनकर लिखिए ಅಂತ ಇದೆ. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ, ಸರಿಯಾದ ಆಯ್ಕೆಯನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರಲಿಕ್ಕೆ ಹೇಳಿದ್ದಾರೆ. ಮೊದಲ ಪ್ರಶ್ನೆ ಇತ್ತು, ವೀರ ಶಬ್ದಕ ವಿಲೋಮ್ ಶಬ್ದ ಹೇ ಅಂತ ಕೇಳಿದ್ದಾರೆ. ಎ ಸಾಹಸಿ, ಬಿ ಹಿಮ್ಮತ್ವಾಲ, ಇ ಧೈರ್ಯವಾನ, ಇ ಕಾಯರ್ ಅಂತ ಇದೆ. ಎರಡನೇ ಪ್ರಶ್ನೆ, ನಿಮ್ನಲಿಖಿತ ಮೈಸೆ ಬಹುವಚನ ಶಬ್ದ ಹೇ ಅಂತ ಕೇಳಿದ್ದಾರೆ. ಅ ಲಡ್ಕಿ, ಆ ಮಾತಾಯೆ, ಈ ಘಟನಾ, ಈ ದಿಶಾ ಅಂತ ಇದೆ. ಇನ್ನು ಪದ್ಯ ಮತ್ತು ಗದ್ಯ ವಿಭಾಗದಿಂದ ಮುಖ್ಯ ಪ್ರಶ್ನೆ ಎರಡರಲ್ಲಿ ಕೇಳಿದರೆ, ಪ್ರಥಮ ದೋ ಶಬ್ದೋ ಸೆ ಸೂಚಿತ ಸಂಬಂಧಕ್ಕೆ ಅನುರೂಪ್ ತೀಸರೆ ಪದ ಸೆ ಸಂಬಂಧಿತ ಪದ ಲಿಖಿ ಅಂತ ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಎರಡಂಕ. ಪ್ರಶ್ನೆ ಮೂರು, ಭೀಮ ಮಾನವ್ ಬಕಾಸೂರ್ ಡ್ಯಾಶ್ ಅಂತ ಇದೆ. ನಾಲ್ಕನೇದು, ಜೈ ಜೈ ಭಾರತ್ ಮಾತಾ ಮೈಥಿಲಿ ಶರಣಗುಪ್ತ ಪರ್ಯಾವರಣ ಬಚಾವೋ ಡ್ಯಾಶ್ ಅಂತ ಇದೆ. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇ ಲಿಖಿ ಅಂತ ಇದೆ. ಸೊ ಒಟ್ಟಾರೆ ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಎರಡಂಕ. ಪ್ರಶ್ನೆ ಐದು, ಬಕಾಸುರ್ ಕಹಾ ರಹತಾ ಥಾ ಅಂತ ಇದೆ. Then sixth question is kiss ರಾಜ್ಯ ಕೋ ಬಾದಲೋಂ ಕಾ ಘರ್ ಕಹತೆ ಹೈ ಅಂತ ಇದೆ. ಇನ್ನು ನಾಲ್ಕನೇ ಮೇನ್ಸಲ್ಲಿ ಇರ್ತಕ್ಕಂಥದ್ದು ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯೋ ಮೇ ಲಿಖಿ ಅಂತ ಇದೆ. ಒಟ್ಟಾರೆ ಎರಡು ಪ್ರಶ್ನೆಗಳು, ಪ್ರತಿಯೊಂದಕ್ಕೆ ಎರಡು ಅಂಕ, ಒಟ್ಟಾರೆ ನಾಲ್ಕು ಅಂಕ. ಪ್ರಶ್ನೆ ಏಳು, ಬ್ರಾಹ್ಮಣ್ ಕೆ ಘರ್ ಮೇ ಸಬ್ ಲೋಗ್ ಕ್ಯೂ ರೋ ರಹೆ ಥೆ ಅಂತ ಇದೆ. ಎಂಟನೇ ಪ್ರಶ್ನೆ, ಕಲ್ಪನಾ ಕಾ ಸ್ವಭಾವ ಕೈಸಾ ಥಾ ಔರ್ ಉಸ್ಕಿ ಬಚ್ಪನ್ ಕಿ ಆಕಾಂಕ್ಷಾ ಕ್ಯಾ ಥಿ ಅಂತ ಇದೆ. ಅಥವಾ ಇಲ್ಲೇ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ ಅವರು, ಕಲ್ಪನಾ ಚಾವ್ಲಾ ಕಾ ದೇಹಾಂತ ಕೈಸೆ ಹುವಾ ಅಂತ ಇತ್ತು. ಇನ್ನು ಎಸ್ ತ್ರೀ ಮಾರ್ಕ್ಸ್ ಕ್ವಶನ್ಸ್ಗಳಿದ್ದಾವೆ, ಅವುಗಳನ್ನು ನೀವು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಬರೀಬೇಕು. ಒಟ್ಟಾರೆ ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಮೂರಂಕ, ಒಟ್ಟಾರೆ ಆರಂಕ. ಪ್ರಶ್ನೆ ಒಂಬತ್ತು, ಮಾಹಿತಿ ಬಾಜಾರ್ ಕೆ ಬಾರೆ ಮೇ ತೀನ್ ವಾಕ್ಯ ಲಿಖಿ ಅಂತ ಇದೆ. ಮತ್ತೆ ಪರ್ಯಾವರಣ ಕಾ ಮಹತ್ವ ಸಮझाइए ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಫೋರ್ ಮಾರ್ಕ್ ಕ್ವಶನ್ಸಲ್ಲಿ ನಿಮ್ನಲಿಖಿತ ಪ್ರಶ್ನೋं के उत्तर ಎಸ್ ಚಾರ್ ಯಾ ಪಾಂಚ್ ವಾಕ್ಯೋं में लिखिए ಅಂತ ಇದೆ. ಕೇವಲ ಒಂದು ಪ್ರಶ್ನೆ ನಾಲ್ಕು ಅಂಕಕ್ಕೆ.
ಬಚ್ಚೋನೆ ಮಿಲ್ಕರ್ ಮೌಸಿ ಕಿ ಸೇವಾ ಕಿಸ್ ಪ್ರಕಾರ ಕಿ ಅಂತ ಇದೆ, ಅಥವಾ ಮೌಸಿ ಅವ್ರ ಬಚ್ಚೋಂ ಕೆ ಬೀಚ್ ಮೇ ಕ್ಯಾ ಕ್ಯಾ ಬಾತ್ಚೀತ್ ಹುಯಿ ಅಂತಕ್ಕಂಥದ್ದು ಇದೆ. ಜಸ್ಟ್ ಇದೊಂದು ಮಾಡೆಲ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಅಂತ ತಿಳ್ಕೊಂಡು ಪ್ರಿಪ್ರೇಷನನ್ನು ಮಾಡಬೇಕು. ಸೊ ಬಾಕಿ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ಸಹಿತ ನಾನು ಕೊಟ್ಟಿದ್ದೀನಿ, ಚೆನ್ನಾಗಿ ಅವುಗಳನ್ನ ನೀಟಾಗಿ ನೋಡಿ ನೀವು ಪ್ರಿಪ್ರೇಷನ್ಗಳನ್ನು ಮಾಡಬೇಕು. ಯಾರಿಗೆಲ್ಲ ಈ ವಿಡಿಯೋದ ಎಸ್ ಕ್ವಶನ್ ಪೇಪರ್ನ ಕೀ ಆನ್ಸರ್ಸ್ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಕೊಟ್ಟರೆ ಸೊ ನಾನು ಖಂಡಿತವಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೀ ಆನ್ಸರ್ಗಳನ್ನು ಸಹಿತನೂ ಕೊಡ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್ ಇದ್ದಾವೆ ಹಾಗೂ ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ, ಅದರ ಲಿಂಕನ್ನು ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ಒಂದು ಕ್ವಶನ್ ಪೇಪರ್ ಲಿಂಕನ್ನು ಪೋಸ್ಟ್ ಮಾಡ್ತಾ ಹೋಗ್ತೀನಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ನೋಡಿ.